ಅಣ್ಣ, ಒಂಚೂರು ಹಿಂದೆ ಹಿಂದೆ ಬರೋಣ.
ಕ್ಯಾಮ್ರಾ ಇರಿ ಇರಿ ಇರಿ, ನಿಮ್ ಕ್ಯಾಮ್ರಾ. ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ. ಏನ್ ಮಾಡ್ತೀವಿ?
ಹೇಳಿ, ಸ್ಟಾರ್ಗಳ ಜೊತೆ ಸ್ಕ್ರೀನ್ ಶೇರ್ ಮಾಡಿದ್ರಿ, ಬಟ್ ಈ ಸಿನಿಮಾದಿಂದ ಆಶಿಕಾ ರಂಗನಾಥ್ ಅವರ ಇಮೇಜ್ ಬೇರೆ ತರನೇ ಇರುತ್ತೆ ಅಂದ್ರು. ಅಭಿಮಾನಿಗಳ ಮಾತು, ಪ್ರತಿಕ್ರಿಯೆ ಹೇಗಿತ್ತು?
ತುಂಬಾನೇ ಖುಷಿ ಇತ್ತು, because ಇಷ್ಟು ವರ್ಷದ ಶ್ರಮ ಫೈನಲಿ ಥಿಯೇಟರ್ ಅಲ್ಲಿ ನೋಡಕ್ಕೆ ತುಂಬಾ ಪ್ರೀತಿಯಿಂದ, ತುಂಬಾ ಆಸಕ್ತಿ ಒಡ್ಸಿ, ಟೈಮ್ ತಗೊಂಡ್ ಮಾಡಿದಂತ ಸಿನಿಮಾ ಇದು. ಸೊ ಫೈನಲಿ ಜನ ನೋಡಿ ಅದನ್ನ ಇಷ್ಟು ಪ್ರೀತಿ ಮೆಚ್ಚುಗೆ ವ್ಯಕ್ತಪಡಿಸ್ತಿದ್ದಾರೆ ಅಂದ್ರೆ ತುಂಬಾನೇ ಖುಷಿ ಆಗುತ್ತೆ.
ಪರ್ಟಿಕ್ಯುಲರ್ ಆಗಿ ನಿಮ್ಮ ಒಂದು ಅಂದ್ರೆ ಮಂಗಳೂರು ಭಾಗದ ಕತೆ ಬಂದಾಗ ಸಾಕಷ್ಟು ಅಭಿಮಾನಿಗಳು ಥ್ರಿಲ್ ಆಗಿದ್ರು. ಆ ಒಂದು ಪಾತ್ರ ನಿಮ್ಗೆ ಹೇಗೆ ಅನಿಸ್ತಾ ಇತ್ತು?
ತುಂಬಾ ಖುಷಿ ಅನ್ಸ್ತು. I think ನಾವು ಬಿಟ್ಸ್ ಅಂಡ್ ಪೀಸಸ್ ಅಲ್ಲಿ ನೋಡಿದ್ದು, ಡಬ್ಬಿಂಗ್ ಟೈಮ್ ಅಲ್ಲಿ ಆಗಿರ್ಲಿ, ಆ ಒಂದ್ ಮ್ಯೂಸಿಕ್ ಜೊತೆ ಆ ಮಂಗಳೂರು ಭಾಷೆ ಕೇಳಕ್ಕೆ ತುಂಬಾ ಖುಷಿ ಅನ್ಸುತ್ತೆ. ತುಂಬಾ ಅಥೆಂಟಿಕ್ ಆಗಿ ಅನ್ನಿಸ್ತು. Just very happy. ಆ ಎಪಿಸೋಡ್ ನ ತುಂಬಾನೇ ಎಂಜಾಯ್ ಮಾಡ್ತಿದ್ದಾರೆ.
ಈ ಗತವೈಭವ ಅನ್ನೋದು ಬೇರೆ ತರದ ಒಂದು, ಅಂದ್ರೆ ನಿಮ್ಮ ಸ್ಟಾರ್ಗಳಿಗೆ ಆಗಿರ್ಬೋದು ಮತ್ತೆ ಡೈರೆಕ್ಟರ್ ಆಗಿರ್ಬೋದು, ಇಮೇಜ್ ತಂದು ಕೊಡುತ್ತೆ ಅನ್ನೋ ಕುತೂಹಲ ಇತ್ತು. ಬಟ್ ಅವತ್ತು ಅದು ಪ್ರೂವ್ ಆಗಿದೆ ಅಂತ ಅನ್ಸುತ್ತೆ. ನೀವು ಸ್ಟಾರ್ಗಳ ಜೊತೆ ಕೂಡ ಸ್ಕ್ರೀನ್ ಶೇರ್ ಮಾಡಿದ್ರೆ ದುಷ್ಯಂತ್ ಅವ್ರ ಬಗ್ಗೆ ಹೇಳುವಂತದ್ದು?
<laughs> ಅವ್ರು ಆಲ್ರೆಡಿ ಸ್ಟಾರ್. ಇವತ್ತು ಒಂದು ದಿನಕ್ಕೆ ಸ್ಟಾರ್ ಆಗ್ಬಿಟ್ಟಿದ್ದಾರೆ. Very very happy. ಒಟ್ಟಿಗೆ ಈ ಜರ್ನಿ ಶುರು ಮಾಡಿದ್ದು, ನನ್ನೊಟ್ಟಿಗೆ ನನ್ನ ಜೊತೆ ಈ ಸಿನಿಮಾ ಮಾಡಿದ್ದು. I think he's extremely talented. ಈ ಥರದ ಒಂದು ಸ್ಕ್ರಿಪ್ಟ್ ಅವ್ರಿಗೆ ಹುಡ್ಕೊಂಡ್ ಬಂದಿದ್ದು, ಅವ್ರು ಹುಡುಕಿದ್ದು, I think everything was made for him ಅನ್ನೋ ಥರ ಅನ್ಸುತ್ತೆ. ಈ ಪಾತ್ರನ ಅವ್ರು ತುಂಬಾ ಚೆನ್ನಾಗಿ ನಿರ್ವಹಿಸಿದ್ದಾರೆ ಆ್ಯಂಡ್ ಜನ ಕೂಡ ಅಷ್ಟೇ ಇಷ್ಟಪಡ್ತಿದ್ದಾರೆ ಅವ್ರನ್ನ. ಸೊ ಖುಷಿ ಅನ್ಸುತ್ತೆ.
ವಿಭಿನ್ನ ಪಾತ್ರಗಳು, ವಿಭಿನ್ನ ಲುಕ್, ನಿಮ್ಗೆ ಯಾವ್ದು ಫೇವ್ರೇಟ್ ಅಂತ?
ಎಲ್ರಿಗೂ ಇಷ್ಟ ಆಗಿರೋದು ಮಂಗಳೂರು ಮಂಗಳ ಪಾತ್ರನೇ. ಎಲ್ರಿಗೂ ಅದೇನೇ ಇಷ್ಟ ಆಗ್ತಾ ಇರೋದು. ಬೇರೆ ಎಲ್ಲ ಪಾತ್ರಗಳು ಚೆನ್ನಾಗಿದೆ, ಬಟ್ ಮಂಗಳೂರು ಪೋರ್ಷನ್ದು
ಒಂದೇ ಸಿನಿಮಾದಲ್ಲಿ ಮೂರ್ನಾಲ್ಕು ಶೇಡ್ ಮಾಡೋದು ಎಷ್ಟು ಚಾಲೆಂಜಿಂಗ್ ಆಗಿತ್ತು?
ತುಂಬಾ ಏನ್ ಚಾಲೆಂಜಿಂಗ್ ಅನ್ಸ್ಲಿಲ್ಲ. ನಾವು ತುಂಬಾ ಪ್ರಾಕ್ಟೀಸ್ ಮಾಡಿ ಸಾಕಷ್ಟು ತಂಡದೊಟ್ಟಿಗೆ ಇದ್ದಂತ ಒಂದು ಒಳ್ಳೆ ರಿಲೇಶನ್ಶಿಪ್, ಇದ್ರ ಬಗ್ಗೆ ಇದ್ದಂತ ಆಸಕ್ತಿ, ಪ್ರಾಬಬ್ಲಿ ನಮಗೆ ಯಾವುದೇ ರೀತಿ ಚಾಲೆಂಜಸ್ ಅಂತ ಇರಲಿಲ್ಲ ಆಸ್ ಪರ್ಫಾರ್ಮೆನ್ಸ್. ಬಟ್ ಸಾಕಷ್ಟು ದಿನಗಳ ಕಾಲ ಶೂಟ್ ಮಾಡಿದಂಥದ್ದು, ಅದರದೇ ಆದಂಥ ಒಂದು ಸಮಯ ತಗೊಂತು. ಸೊ ಅದರದ್ದು ಚಾಲೆಂಜಸ್ ಇತ್ತು as a whole film making wise, but performance wise ತುಂಬ ಖುಷಿಯಿಂದ, ಆಸಕ್ತಿಯಿಂದ ಮಾಡಿದಂಥದ್ದು.
Dushyanth, first day first show, ಇಷ್ಟು ದಿನ ಸಿನಿಮಾ ಬಗ್ಗೆ ಮಾತಾಡ್ತಿದ್ರಿ, ಬಟ್ ಇವತ್ತು ಅಭಿಮಾನಿಗಳು ಮಾತಾಡುವಂತ ಸಮಯ, ಅವರ ಪ್ರತಿಕ್ರಿಯೆ ಸಿಕ್ಕಂತ ಸಂದರ್ಭ.
ಕನ್ನಡ ಚಿತ್ರದ ಅಭಿಮಾನಿಗಳು ಅಂತ ಹೇಳ್ಬೋದು. ಅದೇ ಎಲ್ಲರಿಗೂ ಇಷ್ಟ ಆಗ್ತಿದೆ. ಇನ್ನು ಈಗ ತಾನೇ ಮೊದಲನೇ ಶೋ ಮುಗಿಸ್ಕೊಂಡ್ ಬಂದಿದ್ದೀವಿ. ನಿಮ್ಗೆಲ್ಲ ಇಷ್ಟ ಆಗಿದೆಯಲ್ಲ?
ಖಂಡಿತ. ಬಟ್ ಈಗ ನಿಮಗೆ ಪರ್ಟಿಕ್ಯುಲರ್ ಆಗಿ ಅಂದ್ರೆ ಸ್ಕ್ರೀನ್ ಅಲ್ಲಿ ನೋಡುವಾಗ, ಯಾಕಂದ್ರೆ ಪ್ರತಿದಿನ ನೀವು ಡಬ್ಬಿಂಗ್ ಅಲ್ಲಿ ನೋಡೋದು ಅದು ಬೇರೆ ಇರುತ್ತೆ, ಅಭಿಮಾನಿಗಳ ಜೊತೆ ಕೂತಾಗ ಏನ್ ಇಷ್ಟ ಆಯ್ತು? ಯಾವ ಪೋರ್ಷನ್ ನಿಮ್ಮನ್ನ ನಿಮ್ಗೆ ಕಾಡ್ತಾ ಇತ್ತು ಸಿನಿಮಾ?
ಅದೇ ಮಂಗಳೂರಿನ ಶ್ರೀನಿವಾಸ ಅಥವಾ ಚೆನ್ನೈ ರಾಜ ಅಂತ ಏನ್ ಪಾತ್ರ ಇದೆ, ಆ ಪಾತ್ರ ಗಾಢವಾಗಿ ಮನಸ್ಸಲ್ಲಿ ಉಳಿಯುವಂಥದ್ದು, ಕಾಡುವಂಥದ್ದು.
ನಿಮ್ಮ ಪಾತ್ರ ಪ್ರಿಪರೇಷನ್ ಹೇಗಿತ್ತು ಬ್ರದರ್? ಯಾಕಂದ್ರೆ ಫಸ್ಟ್ ಹಾಫ್ ಅಲ್ಲಿ ಎರಡು ಶೇಡ್ ಕಾಣಿಸ್ಕೊತೀರಾ. ಆ ಫಸ್ಟ್ ಶೇಡ್ ಒಂದು ಏನೋ ರಾಕ್ಷಸ ಲುಕ್ ಇದೆಯಲ್ಲ, ಅದನ್ನ ಮಾಡೋದು ಇಷ್ಟು ಚಾಲೆಂಜಿಂಗ್ ಆಗಿತ್ತು?
ಆ ರಾಕ್ಷಸನ ಪಾತ್ರ ಬಹಳ ಅದರದೇ ಆದಂತ ಒಂದಷ್ಟು ಚಾಲೆಂಜಸ್ಗಳಿರ್ತಿತ್ತು. ಅಂದ್ರೆ ಪ್ರಾಸ್ಥೆಟಿಕ್ಸು, ಮೇಕಪ್ಪು, ಆ ತಲೆ ಮೇಲೆ ಆ ಕಿರೀಟ, ಆಕ್ಸೆಸರೀಸು, ಆ ಬಟ್ಟೆ, ಅದೆಲ್ಲ ರೆಡಿ ಆಗಕ್ಕೆ ಎರಡೆರಡೂವರೆ ತಾಸು ಹಿಡಿತಾ ಇತ್ತು. ಅದೆಲ್ಲ ಮಾಡಿ ಇವತ್ತು ತೆರೆ ಮೇಲೆ ನೋಡಿದಾಗ ಯಾವುದು ದೊಡ್ಡ ವಿಚಾರ ಅಂತ ಅನಿಸ್ತಿಲ್ಲ.
ಒಂದು ಸಿನಿಮಾದಲ್ಲಿ ಒಂದು ಕತೆ ಮುಖಾಂತರ ಅಭಿಮಾನಿಗಳನ್ನ ತಲುಪೋದು ಬೇರೆ ಇರುತ್ತೆ, ಒಂದೇ ಸಿನಿಮಾದಲ್ಲಿ ನಾಲ್ಕು ಕತೆಗಳ ಮುಖಾಂತರ ತಲುಪಿರುವಂತದ್ದು ಅದು ಹೇಳ್ತಾ ಇದ್ರಿ, ಇವತ್ತು ಅದು ಪ್ರೂವ್ ಆಗಿದೆ. ಹೇಗೆ ಫೈನಲಿ?
ನಾಲ್ಕು ಪಾತ್ರಗಳು ಒಂದೇ ಸಿನಿಮಾದಲ್ಲಿ ಮಾಡಕ್ ಅವಕಾಶ ಸಿಕ್ಕಿರೋದು ನನ್ನ ಪುಣ್ಯ, ನನ್ನ ಅದೃಷ್ಟ ಅಂತ ನಾನು ಭಾವಿಸಿದ್ದೀನಿ. ನಾನು ಯಾವತ್ತಿದ್ರೂ ಒಳ್ಳೆ ಕಲಾವಿದನ ಗುರುತಿಸ್ಕೋಬೇಕು ಅಂತ ನಾನು ಆಸೆ ಪಟ್ಟಂತವನು. ಆ ಕಾರಣಕ್ಕೆ ಈ ಸಿನಿಮಾದ ಸ್ಕ್ರೀನ್ ಪ್ಲೇನು ನೀವು ನೋಡಿದ್ರೆ ಬೇರೆ ರೀತಿ ಇದೆ. ಏನೋ ಎಂಟ್ರಿ ಸಾಂಗು, ಎಂಟ್ರಿ ಫೈಟು, ಒಂದು ಐಟಮ್ ಸಾಂಗು, ಕಮರ್ಷಿಯಲ್ ಆಗಿ ಏನೋ ಮಾಡಬೇಕು, ಉದ್ದುದ್ದ ಡೈಲಾಗ್ ಹೊಡಿಬೇಕು, ಹೀರೋ ಎಲಿವೇಶನ್ ಇಡಬೇಕು, ಈ ಥರದ್ದಿಲ್ಲ. ಸಿನಿಮಾ ಒಂದು ಬೇರೆ ಬೇರೆ ಥರನೇ ಒಂದು ಟ್ರೀಟ್ಮೆಂಟ್ ಇದೆ. ನಿಜವಾಗ್ಲೂ ಒಬ್ಬ ಕಲಾವಿದನ ಗುರುತಿಸ್ಕೋಬೇಕು ಅನ್ನೋದು ನನ್ನ ಉದ್ದೇಶ ಆಗಿತ್ತು. ಅದಕ್ಕೆ ನಾನು ಪ್ರಾಮಾಣಿಕವಾಗಿ ಪ್ರಯತ್ನ ಪಟ್ಟಿದ್ದೀನಿ ಅಂತ ನಾನು ಅನ್ಕೊಂಡಿದ್ದೀನಿ.
ಆಡಿಯನ್ಸ್ ರಿಯಾಕ್ಷನ್ಸ್ ಬಗ್ಗೆ ಏನ್ ಹೇಳ್ತೀರಾ?
ಈಗ ತಾನೇ ಬಂದಿದ್ದೀವಿ. ಈಗ ಏನ್ ಫಸ್ಟ್ ಶೋ ನೋಡಿದವರೆಲ್ಲ ತುಂಬಾ ಚೆನ್ನಾಗಿದೆ ಅಂತ ಹೇಳ್ತಾ ಇದ್ದಾರೆ. ಇನ್ನು ಹೋಗ್ತಾ ಹೋಗ್ತಾ ಬೇರೆ ಬೇರೆ ಕಡೆ ಥಿಯೇಟರ್ಗಳು ವಿಸಿಟ್ ಮಾಡಿದಾಗ ಗೊತ್ತಾಗುತ್ತೆ. ಮಾತು ಆಡೋದು ಸ್ವಲ್ಪ ಕಷ್ಟ ಆಗಿದೆ.
Thank you.
Sir, ಇವತ್ತು ಫಸ್ಟ್, ಸಾರಿ, ಹಾ, ಎಸ್, ನಾನೇ. ಎಸ್ ಸರ್, ಸಿನಿಮಾ ನೀವು ಬರ್ದಿರುವಂತ ಸಾಂಗ್ ಬರ್ದಿರುವಂತ ಸಿನಿಮಾ ಒಂದೊಳ್ಳೆ ರೆಸ್ಪಾನ್ಸ್ ಬರ್ತಿದೆ, ಹೇಗ?
ಮೇಡಮ್, 3 ಇಯರ್ಸ್ ವೇಟ್ ಮಾಡಿದೀವಿ ಈ ಫೀಲಿಂಗ್ಗೋಸ್ಕರ. ಇವತ್ತು ಬೆಳಗ್ಗೆ ಒಂಥರ ನಂಬಾಯ್ತು ನನಗೆ ಈ ವಿಸಿಲು ಮತ್ತು ಶೀಳೆ ಅಪ್ಲಾಸ್ ಎಲ್ಲ ಸಿಕ್ಕಿ. ಅದೇ ನಮ್ಮ ಸುನಿ ಸರ್ ಇಲ್ಲದೆ ಮತ್ತು ಇಡೀ ತಂಡ ಇಲ್ಲದೆ ಇದು I don't think this is possible. Music ಬಗ್ಗೆ ಮಾತಾಡೋಕ್ಕೆ ಐ ಅಷ್ಟೊಂದು ದೊಡ್ಡವನಲ್ಲ, ಬಟ್ I am learning, ಕಲಿತಾ ಇದ್ದೀನಿ ಈ ಪ್ರಾಸೆಸ್ಸಲ್ಲಿ. ಬಂದಿರೋ ಒಂದೊಂದು ಅಪ್ಲಾಸ್ಗೆ ಮತ್ತು ಎಲ್ಲ ಗುಡ್ ಸಪೋರ್ಟ್ಗೆ I want to dedicate all that to my musicians, my singers. Suni ಅವರೇ ಲಿರಿಕ್ಸ್ ಎಲ್ಲ ಬರೆದಿದ್ದಾರೆ.
I am happy to be a part of Gatha Vaibhava. Day and night ಇದಕ್ಕೋಸ್ಕರ ನಾವು ಕೆಲಸ ಮಾಡಿದ್ದೀವಿ. ಈ ಎಕ್ಸ್ಪೀರಿಯನ್ಸ್ ಮಾಡೋಕ್ಕೆ ಫ್ಯಾಮ್ಲೀಸ್, ಫ್ರೆಂಡ್ಸ್ ಎಲ್ಲರೂ ಬಂದು ಥಿಯೇಟ್ರಲ್ಲಿ ಈ ಫೀಲಿಂಗ್ನ ಎಕ್ಸ್ಪೀರಿಯನ್ಸ್ ಮಾಡ್ಕೊಳ್ಳಿ ಅಂತ ನಾನು ಕೇಳ್ಕೊಳ್ತೀನಿ.
3 ವರ್ಷ ಕಷ್ಟಪಟ್ಟಿದ್ದಕ್ಕೂ ಈ ವೈಭವ ನೋಡೋ ಅಂತ ಖುಷಿ ಕಣ್ಣಿಗೆ ಸಿಗ್ತಾ ಇದೆ.
Thank you. Yeah, thank you. Yes, ಖಂಡಿತ ಮೇಡಮ್, ಖಂಡಿತ.
ಸರ್, ಈಗ ಸಾಕಷ್ಟು ಜನ ಥಿಯೇಟರ್ ಇಂದ ಹೊರಗಡೆ ಬರ್ತಾ ಹಮ್ ಮಾಡ್ಕೊಂಡ್ ಬರ್ತಾ ಇದ್ರು ನಿಮ್ಮ ಸಾಂಗ್ಸ್ ಅನ್ನ recall ಮಾಡ್ಕೊಳ್ತಿದ್ರು,
Thank you madam, thank you
ಹೌದು, ಖಂಡಿತ.
ಅದೊಂಥರ ರಿಫ್ರೆಶಿಂಗ್ ಆಗಿತ್ತು. ಸೊ ಈ ತರ ರೆಸ್ಪಾನ್ಸ್ ನೋಡಿದಾಗ ನಿಮ್ಗೆ ಹೇಗ್ ಅನ್ಸುತ್ತೆ?
madam. ನಾನು ಬರೀ ಒಂದು ವೆಸಲ್ ಮೇಡಮ್. ವೆಸಲ್ಗೆ ಏನು ಹೇಳ್ತಾರೆ ಕನ್ನಡದಲ್ಲಿ? ಅದು ದೇವರ ಆಶೀರ್ವಾದ ಮೇಡಮ್, ಅಷ್ಟೇ. ಸೊ ಅದೊಂದು ಡೈರೆಕ್ಟ್ ಡೌನ್ಲೋಡ್ ಥರ. I make sure that he helps me to do this. So and story was inspiring. William sir ಅವ್ರ ವಿಜುವಲ್ಸ್ ಮತ್ತು ದುಷ್ಯಂತ್ ಅವ್ರ ಆ್ಯಕ್ಟಿಂಗ್, ಆಶಿಕಾ ಅವ್ರ ಆ್ಯಕ್ಟಿಂಗ್, ಸ್ಕ್ರಿಪ್ಟ್, ಡೈಲಾಗ್ಸ್ ಎಲ್ಲ ಒಟ್ಟಿಗೆ ಬಂದು ಅದು ನಮ್ಮನ್ನು ಇನ್ಸ್ಪೈರ್ ಮಾಡುತ್ತೆ. ಲೈಕ್ ಅದಕ್ಕೆ ಏನು ಕರೆಕ್ಟ್, ಯಾವ ಥರ ಮ್ಯೂಸಿಕ್ ಮಾಡಬೇಕು, ಮತ್ತು ನಮ್ಮ ಮ್ಯೂಸಿಷಿಯನ್ಸ್ ಜೊತೆ ರೆಕಾರ್ಡ್ ಮಾಡುವಾಗ ಅವ್ರ ಕಡೆಯಿಂದ ನಾವು ಜಾಸ್ತಿ we will be able to learn and get inspired. Thank you, thank you for support.